ನಮಸ್ಕಾರ, ನಾನು ನಿಮ್ಮ ಡಾಕ್ಟರ್ ಮಂದಾರ ಮಹರ್ಷಿ. ಉತ್ಥಾನ ದ್ವಾದಶಿ ಇದು ಸಾಮಾನ್ಯವಾದ ದಿನವಲ್ಲ. ನಾಲ್ಕು ತಿಂಗಳ ನಂತರ ಶ್ರೀಹರಿ ವಿಷ್ಣುವು ಆಳವಾದ ಯೋಗ ನಿದ್ರೆಯಿಂದ ಎಚ್ಚರಗೊಳ್ಳುವ ದಿನ. ಈ ದಿನದಿಂದಲೇ ಎಲ್ಲ ಶುಭ ಕಾರ್ಯಗಳು, ಪ್ರಮುಖವಾಗಿ ಸಂಪತ್ತಿನ ಹರಿವು ಮತ್ತೆ ಹರಿಯಲು ಪ್ರಾರಂಭವಾಗುತ್ತದೆ. ನಿಮ್ಮ ಮನೆಯಲ್ಲಿ ಸಂಪತ್ತು, ಅವಕಾಶಗಳು, ಹಣದ ಹರಿವು ಸ್ಥಗಿತಗೊಂಡಿದ್ದರೆ ಅದು ಶ್ರೀಹರಿಯ ನಿದ್ರೆಯ ಪ್ರಭಾವದಿಂದ ಇರಬಹುದು. ಆ ಋಣಾತ್ಮಕ ಶಕ್ತಿಯಿಂದ ಸಂಪೂರ್ಣವಾಗಿ ಹೊರಬರಲು ಉತ್ಥಾನ ದ್ವಾದಶಿ ಬಹಳ ಅತ್ಯುತ್ತಮವಾದ ದಿನ. ಸಂಪತ್ತಿನ ಅಡೆತಡೆಯನ್ನು ಮುರಿಯಲು, ನಿಮ್ಮ ಮನೆಗೆ ಧನಾತ್ಮಕ ಶಕ್ತಿಯನ್ನು ಆಹ್ವಾನಿಸಲು ಇಂದು ನೀವು ಮಾಡಬೇಕಾದದ್ದು ಒಂದೇ ಒಂದು SCIENTECQ ವಾಸ್ತು ಜ್ಯೋತಿಷ್ಯ ಪರಿಹಾರ. ಇಂದು ತುಳಸೀದೇವಿ ಹಾಗೂ ಶ್ರೀಹರಿಯ ವಿವಾಹದ ಮಂಗಳಕರ ದಿನ. ತುಳಸಿಯ ಉಪಾಸನೆಯು ಸಾಕ್ಷಾತ್ ಲಕ್ಷ್ಮೀದೇವಿಯ ಆಶೀರ್ವಾದವನ್ನು ತರುತ್ತದೆ. ನಿಮ್ಮ ಮನೆಯ ತುಳಸಿ ಕಟ್ಟೆಯಲ್ಲಿ ತುಳಸಿ ಗಿಡದ ಬಳಿ ಕೇವಲ ಒಂದು ಶುದ್ಧ ತಾಮ್ರದ ನಾಣ್ಯವನ್ನು ತುಳಸಿ ಕಟ್ಟೆಯ ಮಣ್ಣಿನಲ್ಲಿ ಹೂತಿಡಿ. ಆ ನಂತರ ಶುದ್ಧ ಹಸುವಿನ ತುಪ್ಪದಿಂದ ಒಂದು ಜೊತೆ ದೀಪವನ್ನು ಆ ತುಳಸಿ ಗಿಡದ ಮುಂದೆ ಹಚ್ಚಿ. ಈ ದೀಪವನ್ನು ಹಚ್ಚುವಾಗ ಕೇವಲ ಆರು ಬಾರಿ ಓಂ ನಮೋ ಭಗವತೆ ವಾಸುದೇವಾಯ ಮಂತ್ರವನ್ನು ಪಠಿಸಿ. ಈ ಸರಳವಾದ ಕ್ರಿಯೆಯನ್ನು ಉತ್ಥಾನ ದ್ವಾದಶಿಯ ರಾತ್ರಿಯಂದು ತಪ್ಪದೇ ಮಾಡಿ. ಶ್ರೀಹರಿಯ ಶಕ್ತಿ ಮತ್ತು ಲಕ್ಷ್ಮೀದೇವಿಯ ಆಶೀರ್ವಾದದ ನಿರಂತರ ಹರಿವು ನಿಮ್ಮ ಜೀವನದಲ್ಲಿ ಶುರುವಾಗುತ್ತದೆ. ಇನ್ನೂ ಹೆಚ್ಚಿನ ಇಂತಹ ಸುಲಭವಾದ ವೈಜ್ಞಾನಿಕ ಪರಿಹಾರಗಳಿಗಾಗಿ SCIENTECQ ಕುಟುಂಬಕ್ಕೆ ಸೇರಿಕೊಳ್ಳಿ. ಚಾನೆಲ್ ಲಿಂಕ್ ಕ್ಲಿಕ್ ಮಾಡಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿಕೊಳ್ಳಿ. ನಮಸ್ಕಾರ.